ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ರೇಖಾ. ಇಲ್ಲಿ ಇಂದಿರಾ ಕ್ಯಾಂಟೀನಲ್ಲಿ ಊಟ ಬಡಿಸ್ತೀನಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ನಾನು 4 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಆದರೆ ಈಗ ಮೊದಲೆಲ್ಲ ಹಳೆ ಟೆಂಡರ್ನವರೆಲ್ಲ ಕರೆಕ್ಟಾಗಿ ಪೇಮೆಂಟ್ ಕೊಡೋರು. ಈಗ ಹೊಸಬ್ರು ಬಂದಾಗಿಂದನೇ ಸಂಬಳ ಕೊಡ್ತಾ ಇಲ್ಲ ನಮಗೆ.
ಎಷ್ಟು ದಿನ ಆಯ್ತು ಹೊಸಬ್ರು ಬಂದಮ್ಮ?
ಈಗೆಲ್ಲ ಬಂದು 11 ತಿಂಗಳಾಯಿತು.
11 ತಿಂಗಳಿಂದ ನಿಮಗೆ?
3 ತಿಂಗಳು ಪೇಮೆಂಟ್ ಕೊಟ್ಟಿದ್ದಾರೆ, ಇನ್ನೂ 6 ತಿಂಗಳು ಪೇಮೆಂಟ್ ಕೊಟ್ಟಿಲ್ಲ ನಮಗೆ.
ಹಾಂ, 6 ತಿಂಗಳು ಪೇಮೆಂಟ್ ಕೊಟ್ಟಿಲ್ಲ.
ಕೇಳಿದಾಗೆಲ್ಲ ಬರೀ ಯಾವಾಗ ಇವಾಗ ಅಂತ ಮುಂದೆ ಆಗ್ತಾನೆ ಇದ್ದಾರೆ. ನಮಗೂ ಯಾರು ಇಲ್ಲ ದುಡ್ದಾಕರು, ನಾನೇ ದುಡ್ದಾಕಿ 3 ಮಕ್ಕಳು ಸಾಕಬೇಕು, ಓದಿಸ್ತಿದ್ದೀನಿ. ನಮ್ಮದು ಜೀವನ ಕಷ್ಟ ಐತೆ. ಆದ್ರೂ ಎಷ್ಟು ಕೇಳಿದ್ರು ಸಂಬಳ ಕೊಡ್ತಾನೆ ಇಲ್ಲ ಅವರು.
ಏನು ಕಷ್ಟ ಏನು ಹೇಳಿದ್ರು ಸಂಬಳ ಕೊಡ್ತೀವಿ, ನಾವು ಕೆಲಸ ಮಾಡಿರೋದಕ್ಕೆ ಸಂಬಳ ಕೊಡು ಅಂದ್ರು ಕೊಡ್ತಾ ಇಲ್ಲ.
ಹ್ಞೂ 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 ಕೊಡ್ತಾ ಇಲ್ಲ.
ಹ್ಮ್.
ಕೇಳಿದ್ರೆ ಕೆಲಸ ಬಿಟ್ಟೋಗ್ರಿ ಅಂತ ಹೇಳ್ತಾರೆ.
ಸಂಬಳ ಕೇಳಿದ್ರೆ ಕೆಲಸ ಬಿಟ್ಟು ಹೋಗಿ ಅಂತ ದೌರ್ಜನ್ಯ ಮಾಡ್ತಾರೆ ನಿಮ್ಮ ಮೇಲೆ.
ಕೆಲಸ ಬಿಟ್ಟೋಗ್ರಿ. ಹ್ಞೂ, ಹೌದು.
ಹ್ಮ್. ಈಗ ನಾಳೆ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀರಾ?
ಹೌದು, ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ. ಸಂಬಳಕ್ಕೋಸ್ಕರನೇ ಕೇಳಿ ಕೇಳಿ ಸಾಕಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದೀವಿ.
ಎಲ್ಲ ಅಧಿಕಾರಿಗಳಿಗೂ ತಿಳಿಸಿ ಈಗ ನಾಳೆ ಉಪವಾಸ ಸತ್ಯಾಗ್ರಹ ಕೂರ್ತಾ ಇದ್ದೀರಾ?
ಹೌದು ಸರ್.
ಈಗ ಯಾರು ರೆಸ್ಪಾನ್ಸ್ ಮಾಡಿಲ್ಲ ನಿಮಗೆ?
ಇಲ್ಲ, ಮಾಡಿಲ್ಲ.